ಸುಮ್ಮನೆ.
ಏನ್ ಮಾಡಾತಿರಿ ಗುಬ್ಬಿ ಗುಬ್ ಗುಬ್ಬಿ? ಅಣ್ಣ ನಿಂಗೆ ಟಚ್ ಮಾಡ್ಸತ್ತನ? ಟಚ್ ಮಾಡ್ಸತ್ತನ? ಅಣ್ಣಯ್ಯ ಅಣ್ಣಯ್ಯ, ಏನ್ ಮಾಡತ್ತಿ ಸೃಜನ?
ಖಾಲಿ ಕಟ್ಟಾಕ ಸುಜಾನ.
ಹಾ.
ಖಾಲಿ ಕಟ್ಟಾಕ.
ದೇವ್ರೆ, ಇದು ಇವರ ಆಟ ನೋಡಿ. ಗುಬ್ಬಿ ಸುಜ್ಜು ಅಣ್ಣ ತಂಗಿ ಇಬ್ರು ಆಟ ಮರೆಯ. ಗುಬ್ಬಿ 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 ಗುಬ್ಬಿ.
ತಲೆಗ ಮೇಲೆ ಗುಬ್ಬಿ ಸ್ವಲ್ಪ ಎದ್ದೇಳಿ.
ಸುಜ್ಜು ತಲೆಗೆ ಬಡಿಸಿ ಮರೆಯ. ಗುಬ್ಬಿ ರಾಣಿ ರಾಣಿ ಹೆಂಗ್ ಮಲ್ಕೊಂಡ ನೋಡಕ್ಕಿ ಸುಮ್ಮನೆ.
ತೊಟ್ಲ ತೊಟ್ಲ.
ತೊಟ್ಲಾಗಕ್ಕೆ ಆಕಿ ಕರೆನ.
ತೊಟ್ಲಾದಂಗ ಆಗೈತಿ. ಹೊರಗೆ ತೆಗಿಬೇಡ. ಹಿಂಗೆ ಮುಚ್ಚದವಳ, ಹಿಂಗೆ ಮುಚ್ಚ. ಹಿಂಗೆ ಒಂದು ಏನಾರ ಹಿಂಗೆ ಕಟ್ಬೇಕು ನಮ್ದ ಕಾಲೆಲ್ಲ ಹೊರಗೆ ತೆಗಿ.
ಓಯ್, ಬೀಳ್ತಾಳು.
ತಡಿ ಗುಬ್ಬಿ, ಚೂರು ಎದ್ದಲ್ಲ. ವಿಡಿಯೋ ಕಾಲ್ ಮಾಡ. ನಂದೇನೋ ಐಡಿಯಾ ಗೊತ್ತೈತಿ. ತಡಿ ಗುಬ್ಬಿ. ಮಕ್ಕೋ ಬಾ.
ಕೆಡವಿ ಸುಜ್ಜು.
ಎಲ್ಲಿ ಕಡಕ್ತಾನೆ?
ಗುರು ಗುರು.
ಪ್ರೈವೇಟ್ ಮನೆ.
ಕುಂದರ್ಸ್ ಮರಯ, ಮಲಗಿಸ್ತಿ ಹಾಕದನ್ನೇ ಕುಂದಿರ್ತ ತಗೋದೆ. ಗೊಂಬೆ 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 ಮಾಡಿ ಅದನ್ನ. ಏಯ್, ಕುಂದರ್ಸಕ್ಕೆ ಕುಂದಿರ್ತಾಳ.
ಸುಮ್ಮನೆ ಡ್ಯಾನ್ಸ್ ಮಾಡ್ಕೊಂಡು ಕುಂತದ ಸುಮ್ಮನೆ. ನಾನು ಬರೀವೆಲ್ಲ ಅದು ಅದಕ್ಕೆ ಹಾಕೊಂಡು.
ಕುಂದರ್ಸು ಆಕೆಗೆ.
ಕುಂಡ್ರದಿಲ್ಲ ಮತ್ತು ಬೀಳ್ತದಪ್ಪ.
ಅಣ್ಣ ಏನ್ ಮಾಡತ್ತನ್ ಗುಬ್ಬಿ? ಅಣ್ಣ ಹೇಳು. ಅಣ್ಣ ಅಣ್ಣ ಹೇಳು ಅಣ್ಣ.
ಮತ್ ಕೆಳಗೆ ಸರಿತಿಲ್ಲ ಓ ನೀ. ನಮ್ಮ ಮ್ಯಾಲ ಸರ್ಸಿರ್ತಾನೆ.
ಸುಜ್ಜು.
ಮತ್ ಕೆಳಗೆ ಸರಿತೈತೆ ನೋಡುದು.
ಒಕ್ಕಲೆ ಮಾಡು. ಮತ್ತೆ ಎಂತ ಖಾ ಖಾ ಅಲ್ಲದ ಅವಕ್ಕಲೆ. ಕಾಕ.
ಜೋ ಜೋ ಲಾಲಿ ಚಂದ್ರ ಆಟ ಆಡ್ಲಿಕ್ಕೆ ಬಂದಿದ್ದಾನೆ, ತಟ್ಲ ಮೇಲೆ ಬಂದು ಕುಂತಿದ್ದಾನೆ, ತೊಟ್ಲೆ ಮೇಲೆ ಬಂದು ಮಕ್ಕೊಂಡಿದ್ದಾನೆ, ತೊಟ್ಲ ಮೇಲೆ ಬಂದು ಡ್ಯಾನ್ಸ್ ಮಾಡ್ತಿದ್ದಾನೆ, ತೊಟ್ಲ ಮೇಲೆ ಬಂದು ಹಾಡು ಹೇಳ್ತಿದ್ದಾನೆ. ಜೋ ಜೋ ಲಾಲಿ ಸ್ಟೆಮ್ ಮೋಂಡೋ ಜಾಜಿ ಓ have.
ತಂಗಿ ಅದ ಅಳಸ್ತಾರ. ಬಾ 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 ಬಾ, ಇಲ್ಲಿ ಬಾ. ಹೋಗಿ ಹೊಡಿ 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 ಹೋಗಿ ಅಣ್ಣ ಹೊಡಿ ಹೊಡಿ ಹೊಡಿ.
ಏನ ಏನ್ ನಾಟಕ ನಿಂದ?
ಸುಜ್ಜೋ ಸುಜ್ಜೋ ಹೊಡಿತೇನೆ. ಇಲ್ಲಿ ಬಾ, ಇಲ್ಲಿ ಬಾ, ಬಾ ಬಾ, ಇಲ್ಲಿ ಬಾ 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 ಬಾ. ಸೃಜನಾ.
ಏನ? ಏನ?
ಸುಜ್ಜೋ ಬಿಡು, ಅಳಸ್ಬೇಡ ಬಿಡು. ಬಾ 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 ಗುಬ್ಬಿ.
ಗುಬ್ಬಿ ಇಲ್ಲ ನೋಡು.
ಆತು. ಆತ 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 ಗುಬ್ಬಿ.